ನಾಲ್ವಡಿಗಿಂತ ನಮ್ಮ ಅಪ್ಪನೇ ದೊಡ್ಡವರು ಅಂತ ಹೇಳ್ಕೊಂಡ್ರ ವರದಿನೂ ಕೂಡ ನೋಡಿದೆ ಈ ರಾಜಕಾರಣಿಗಳು ಅದು ಯಾರೇ ಇರಬಹುದು ಮಕ್ಕಳಿಗೆ ಆಸ್ತಿಯನ್ನು ಮಾಡಿಕೊಡಬಹುದು ಆದರೆ ತಲೆಯಲ್ಲಿ ಬುದ್ಧಿಯನ್ನು ತುಂಬ ತುಂಬಿಕೊಡಕ್ಕೆ ಸಾಧ್ಯ ಇಲ್ಲ ಅನ್ನೋದು ಜನ ಅರ್ಥ ಮಾಡಿಕೊಳ್ಳುವಂತ ಸಂಗತಿ ಆದರೆ ಯತೀಂದ್ರ ಅವರ ವಿಚಾರಕ್ಕೆ ಬಂದರೆ ಹಾಗೂ ಹೇಳಕ್ಕಾಗಲ್ಲ ಇದು ಯತೀಂದ್ರವರ ಬಾಯಿಂದ ಬಂದಿರುವಂಥ ಅವರ ಮನದಾಳದ ಮಾತು ಮಾತ್ರ ಅಲ್ಲ ಅದು ಸಿದ್ದರಾಮಯ್ಯ ಸಾಹೇಬ್ರ ಈ ಹಿಂದಿನ ಅವರ ನಡೆ ಮಾತುಗಳನ್ನೆಲ್ಲ ನೋಡಿದಾಗ ಅದು ಅವರ ತಂದೆಯವರಾಗಿರುವಂಥ ಸಿದ್ದರಾಮಯ್ಯನವರ ಅಂತರಾಳದ ಭಾವನೆಯೂ ಕೂಡ ಇದೇ ಆಗಿದೆ ಯಾಕಂದರೆ ಅವರು ಹಿಂದೆ ಮೊದಲನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾಗ ಇದೇ ದೇವರಾಜ ಅರಸು ಮಾರುಕಟ್ಟೆಯನ್ನು ಹೊಸದಾಗಿ ಕನ್ಸ್ಟ್ರಕ್ಟ್ ಮಾಡುವಂಥ ವಿಚಾರ ಬಂದಾಗ ಒಂದೊಂದು ಜನ ಇದು ಮಹಾರಾಜರು ಕಟ್ಟಿಸಿದ್ದು ಅದನ್ನು ಅದೇ ರೀತಿ ಉಳಿಸ್ಕೊಳ್ಬೇಕು ಅನ್ನೋಂತ ಹೇಳಿ ಧ್ವನಿ ಎತ್ತಿದಾಗ ಏನು ಮಹಾರಾಜ್ನ ಮನೆಯಿಂದ ದುಡ್ಡು ತಂದು ಕಟ್ಟಿದ್ನ ಅಂತೇಳಿ ಹೇಳಿದರು ಸಿದ್ದರಾಮಯ್ಯನವರು ಅದಾದ ನಂತರ ಮಹಾರಾಜರ ಕುಟುಂಬವನ್ನು ಪದಚ್ಯುತಗೊಳಿಸಿ ಅಧಿಕಾರವನ್ನು ಕಬಳಿಸಿದಂತಹ ಟಿಪ್ಪು ಸುಲ್ತಾನ್ನ ಜಯಂತಿನ ಮಾಡಿದರು ಈ ಎರಡೂ ಘಟನೆಗಳಲ್ಲೂ ಕೂಡ ಸಿದ್ದರಾಮಯ್ಯನವರಿಗೆ ಮಹಾರಾಜರ ಕುಟುಂಬದ ಬಗ್ಗೆ ಮಹಾರಾಜರ ಬಗ್ಗೆ ಅಪಾರವಾದಂತಹ ದ್ವೇಷ ಅಪತ್ಯದ ಭಾವನೆ ಇದೆ ಅನ್ನೋದು ಬಹಳ ಸ್ಪಷ್ಟವಾಗಿತ್ತು ಹಾಗಾಗಿ ಇವತ್ತು ಯತೀಂದ್ರ ಅವರ ಬಾಯಿಂದ ಆ ಮಾತುಗಳು ಬಂದಿದೆ ಅಂತಂದರೆ ಅದು ಅವರ ಮಾತುಗಳು ಮಾತ್ರ ಅಲ್ಲ ಅವರ ಅಪ್ಪನ ಅಂತರಾಳದ ಎದೆಯಾಳದ ಭಾವನೆ ಕೂಡ ಅದೇ ಆಗಿದೆ ಅನ್ನೋದು ಬಹಳ ಸ್ಪಷ್ಟವಾಗುತ್ತೆ ಈ ಸಿದ್ದರಾಮಯ್ಯನವರು ಇದುವರೆಗೂ ನಾನು ದೇವರಾಜರಸು ಥರ ಇನ್ನೊಬ್ಬ ದೇವರಾಜರಸು ಅಂತ ಹೇಳ್ತಾಯಿದ್ರು ಬರ ಬರ್ತಾ ದೇವರಾಜರಸುಗಿಂತ ತಾನೇ ದೊಡ್ಡವನು ಅಂತ ಹೇಳೋಕ್ಕೆ ಶುರುವಾದರು ಅದಾದ ನಂತರ ಈಗ ನಾಡನ್ನು ಬೆಳಗಿದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರಿಗಿಂತ ನಮ್ಮ ಅಪ್ಪನೇ ದೊಡ್ಡವರು ಅಂತೇಳಿ ಯತೀಂದ್ರ ಹೇಳ್ತಾ ಇದ್ದಾರೆ ದೇವರಾಜ ದೇವರಾಜರಸವ್ರಿಗಿಂತ ದೊಡ್ಡವರಾದರು ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ದೊಡ್ಡ ಕೊಡುಗೆ ಕೊಟ್ಟಿರೋರಾಗಿದ್ದಾರೆ ಆಗಿದ್ದಾರೆ ಇನ್ನೊಂದು ಸ್ವಲ್ಪ ದಿನ ಹಿಂಗೆ ಹೋಯಿತು ಅಂತಂದರೆ ಎಲ್ಲರೂ ಹತ್ತು ವರ್ಷ ಮುಖ್ಯಮಂತ್ರಿ ಆಗೇನಾರು ಕಂಪ್ಲೀಟ್ ಆಯಿತು ಅಂತಂದರೆ ಅರಸು ನಾಲ್ವಡಿ ಮಾತ್ರ ಅಲ್ಲ ನಾಡದೇವತೆ ಚಾಮುಂಡೇಶ್ವರಿಗಿಂತ ತಾನೇ ಅಂತ ಹೇಳ್ಕೊಬಿಡ್ತಾರೆ ಅಮ್ಮ ನೀ ಸಿದ್ದರಾಮಯ್ಯ ಸಾಬ್ರೆ ನಿಮ್ಮ ಮಗ ಈ ರೀತಿ ಹೇಳಿಕೆ ಕೊಡ್ತಾರೆ ನೀವಾದರೂ ಸ್ವಲ್ಪ ಕರೆದು ಬುದ್ಧಿ ಹೇಳಬಾರ್ದಾ ಅಥವಾ ನಿಮ್ಮ ಮಗನ ಕೇಳಿ ನೀವು ಹೇಳಿಸ್ತಾ ಇದ್ದೀರಾ ನಾನು ಯತೀಂದ್ರ ಅವ್ರನ್ನ ಕೇಳಲಿಕ್ಕೆ ಬಯಸ್ ಬಯಸ್ತೀನಿ ನೀವು ಒಬ್ಬ ಮೆಡಿಕಲ್ ಡಿಗ್ರಿಯನ್ನು ತಗೊಂಡಿರುವಂಥ ವ್ಯಕ್ತಿ ನಿಮ್ಮ ಅಪ್ಪ ಏನು ರೀ ಮಾಡಿದ್ದಾರೆ ಏನು ಮೈಸೂರಿಗೆ ಕೊಡುಗೆ ಕೊಟ್ಟಿದ್ದಾರೆ ಹೇಳಿ ಅವರ ಮೊದಲನೇ ಟರ್ಮಲ್ಲಿ ಶ್ರೀನಿವಾಸ್ ಪ್ರಸಾದ್ ಸಾಹೇಬರು ಇಲ್ಲಿನ ಉಸ್ತುವಾರಿ ಸಚಿವರಾಗಿದ್ದ ಕಾರಣಕ್ಕೋಸ್ಕರವಾಗಿ ಮೈಸೂರಿಗೆ ಒಂದು ಹೊಸ ಡಿ ಸಿ ಕಚೇರಿ ಬಂತು ಮ ಮಹಾರಾಣಿ ಕಾಲೇಜು ಕಾಮರ್ಸ್ ಕಾಲೇಜಿಗೆ ಒಂದು ಹೊಸ ಬಿಲ್ಡಿಂಗ್ ಬಂತು ಈ ಹಿಂದೆ ಯಡ್ರಪ್ಪ ಸಾಹೇಬರು ಮೈಸೂರಿಗೆ ಜಯದವನ ಕೊಟ್ಟಿದ್ದರು ರಾಮದಾಸ್ ಅವರು ಪ್ರಯತ್ನವನ್ನು ಮಾಡಿದರು ಅದಾದ ನಂತರ ಶಂಕರ್ಲಿಂಗೇಗೌಡರು ಕೇರ ಕೇರ ಕೃಷ್ಣರಾಜ ಸಾಗರಕ್ಕೆ ಹೋಗುವಂತಹ ರಸ್ತೆಯಲ್ಲಿರುವಂತಹ ಒಂದು ಜಾಗವನ್ನು ಗುರುತು ಮಾಡಿದರು ಶಂ ಶಂಕರಲಿಂಗೇಗೌಡರು ಅಲ್ಲಿ ಒಂದು ಬಿಲ್ಡಿಂಗನ್ನು ಕಟ್ಟೋಕ್ಕೆ ನಿಮ್ಮಪ್ಪ ನೂರ ಎಂಬತ್ತು ಕೋಟಿ ಕೊಟ್ಟರು ಅದಾದ ನಂತರ ಅಲ್ಲೇ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತ ಖಾಲಿ ಬಿಲ್ಡಿಂಗ್ ಕಟ್ಟೋದಕ್ಕೆ ಒಂದು ನೂರು ಇಪ್ಪತ್ತೇಳು ಕೋಟಿ ಕೊಟ್ಟಿದ್ದು ಬಿಟ್ಟರೆ ನಿಮ್ಮ ಅಪ್ಪನ ಕೊಡುಗೆ ಮೊದಲನೇ ಟರ್ಮು ಅಥವಾ ಈ ಟರ್ಮಲ್ಲಿ ಮೈಸೂರಿಗೆ ಏನಿದೆ ಹೇಳಿ ಸರ್ ಏನು ಮಾಡಿದ್ದಾರೆ ನಿಮ್ಮಪ್ಪ ಇವೆಲ್ಲ ಶ್ರೀನಿವಾಸ್ ಪ್ರಸಾದ್ ಅವರು ಅಂದರೆ ಇವೂ ಬರ್ತಿರಲಿಲ್ಲ ಆದರೂ ಹೊರತಾಗಿ ನಿಮ್ಮಪ್ಪನ ಕೊಡುಗೆ ಏನಿದೆ ನಾಲ್ವಡಿ ಕೃಷ್ಣರಾಜ್ ಒಡೆಯರಿಗಿಂತ ದೊಡ್ಡವರು ನಮ್ಮಪ್ಪ ಅಂತ ಹೇಳ್ತಿರಲ್ಲ ಯತೀಂದ್ರವ್ರೆ ನೀವು ಒಬ್ಬರು ಒಬ್ಬ ಎಮ್ ಬಿ ಬಿ ಎಸ್ ಗ್ರಾಜೇಟಾಗಿ ಮಹಾರಾಜರು ಕಟ್ಟಿದಂಥ ಆರ್ ಹಾಸ್ಪಿಟಲ್ಗೆ ನಿಮ್ಮ ಅಪ್ಪನ ಕೈಯ್ಯಲಿ ಸುಣ್ಣ ಬಣ್ಣ ಹೊಡೆಸೋಕ್ಕಾಗಿಲ್ಲ ಮೈಸೂರು ಮೆಡಿಕಲ್ ಕಾಲೇಜು ಕಟ್ಟಿ ನೂರು ವರ್ಷ ಆಯಿತು ಅದಕ್ಕೆ ಶತಮಾನೋತ್ಸವ ಆಯಿತು ನೂರು ರೂಪಾಯಿನೂ ಕೊಡಲಿಲ್ಲ ನಿಮ್ಮ ಅಪ್ಪನ ಕೈಯಲ್ಲಿ ನೂರು ವರ್ಷ ತುಂಬಿದ ಕಾಲದಲ್ಲಿ ನೂರು ರೂಪಾಯಿನೂ ಕೊಡೋಕ್ಕಾಗಿಲ್ಲ ನಿಮ್ಮ ಅಪ್ಪನ ಕೈಯಲ್ಲಿ ಆ ಕೆಆರ್ ಹಾಸ್ಪಿಟಲ್ ಇದು ದುಸ್ಥಿತಿಗೆ ಹೋಗಿದೆ ಇವತ್ತು ಮೈಸೂರಿಗೆ ಬೇರೆ ಏನು ಕೊಟ್ಟಿದ್ದಾರೆ ಹೇಳಿ ಮಹಾರಾಜರು ಗರ್ಭಿಣಿ ಸ್ತ್ರೀಯರಿಗೆ ಹಾಲು ಬ್ರೆಡ್ಡನ್ನು ಕಳಿಸ್ತಾ ಇದ್ದರು ನಿಮ್ಮ ಅಪ್ಪನ ಕೊಡುಗೆ ಏನು ಹೇಳಿ ಹಾಲಿಗೆ ಒಂಬತ್ತು ರೂಪಾಯಿ ಜಾಸ್ತಿ ಮಾಡಿರು ಮಹಾರಾಜರು ಯಾರು ತೀರ್ಕೊಂಡ್ರೆ ಅವ್ರ ಕ್ಷೇತ್ರದಲ್ಲಿ ಅವರ ಸಂಸ್ಥಾನದಲ್ಲಿ ಅವ್ರನ್ನ ಅಂತ್ಯ ಸಂಸ್ಕಾರ ಮಾಡಬೇಕು ಅಂತಂದರೆ ಅವ್ರನ್ನ ಗೌರವಯುತವಾಗಿ ಅಂತ್ಯ ಸಂಸ್ಕಾರ ಮಾಡಬೇಕು ಅಂತೇಳಿ ಸುಸಜ್ಜಿತವಾದಂಥ ಶವಾಗಾರಗಳನ್ನು ಕಟ್ಟಿದರು ನಿಮ್ಮಪ್ಪ ಸಾತ್ರೆ ಡೆತ್ ಸರ್ಟಿಫಿಕೇಟ್ ಕೊಡೋದಕ್ಕೂ ಕೂಡ ದುಡ್ಡು ಜಾಸ್ತಿ ಮಾಡಿದರು ಬರ್ತ್ ಸರ್ಟಿಫಿಕೇಟಿಗೂ ದುಡ್ಡು ಜಾಸ್ತಿಯನ್ನು ಮಾಡಿದರು ಇದೇ ಮೈಸೂರು ವಿಶ್ವವಿದ್ಯಾಲಯವನ್ನು ಕಟ್ಟಿಸಿದಂಥವ್ರು ಮೈಸೂರು ಮಹಾರಾಜರು ನಿಮ್ಮಪ್ಪ ಓದಿದ್ದಲ್ಲಿ ಅರೆ ನಿಮ್ಮಪ್ಪ ಒಂದು ಸ್ಕೂಲ್ ಕಾಲೇಜಾರು ಕಟ್ಸಿದ್ರೆ ಅಂದರೆ ನರಸಿಂಹರಾಜ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಅಲ್ಲಿನ ಹೆಣ್ಮಕ್ಳು ಇಲ್ಲಿವರೆಗೂ ಬರಬೇಕು ಮಹಾರಾಣಿ ಕಾಲೇಜ್ವರೆಗೂ ಬರಬೇಕು ನಡ್ಕೊಂಡು ಬರಬೇಕು ಆ ಭಾಗಕ್ಕೆ ಒಂದು ಸ್ಕೂಲ್ ಕಾಲೇಜು ಕಟ್ಟಕ್ಕೂ ನಿಮ್ಮ ಕೈ ನಿಮ್ಮಪ್ಪನ ಕೈಲಿ ಆಗಲಿಲ್ಲ ಏನು ಕೊಟ್ಟರು ನಿಮ್ಮಪ್ಪ ಇದು ಹೊರತಾಗಿ ನಿಮ್ಮಪ್ಪನ ಕೊಡುಗೆ ಏನಿದೆ ಅಂತ ಕೇಳ್ಕೊಂಡು ಹೋದರೆ ಮಹಾರಾಜರು ಸಿಟಿ ಇನ್ಫ್ರಾಸ್ಟ್ರಕ್ಚರ್ ಟ್ರಸ್ಟ್ ಬೋರ್ಡ್ ಅಥವಾ ಈಗೇನು ಮೂಡ ಅಂತಾರೆ ಅದು ಮೊದಲನೇ ಥರ ಸಿ ಐ ಟಿ ಬಿ ಮಾಡಿದರು ನಿಮ್ಮಮ್ಮ ನಿಮ್ಮಪ್ಪ ಇಬ್ಬರು ಸೇರಿಬಿಟ್ಟು ಅಲ್ಲಿ ಸೈಟ್ ಹದಿನಾಲ್ಕು ಸೈಟ್ ಹೊಡೆದ್ರು ಇದೇನಾ ನಿಮ್ಮ ಕೊಡುಗೆ ಮೈಸೂರಿಗೆ ಅದರ ಆಚೆಗೆ ನಿಮ್ಮ ನಿಮ್ಮದು ಏನು ಕೊಡುಗೆ ಇದೆ ಹೇಳಿ ಸರ್ ಏನೂ ಕೊಡುಗೆ ಇಲ್ಲ ಆಮೇಲೆ ಇಡೀ ರಾಜ್ಯಾದ್ಯಂತ ಅದು ಮುದ್ರಾಂಕ ಬೆಲೆ ಜಾಸ್ತಿ ಮಾಡಿದ್ದು ಹಾಗೆ ಪಾಣಿ ಪಟ್ಟೆ ತೊಗೊಳ್ಬೇಕು ಅಂದರೆ ಅದರ ಬೆಲೆ ಜಾಸ್ತಿ ಮಾಡಿದ್ದು ಕರೆಂಟ್ ಬಿಲ್ಲನ್ನು ಜಾಸ್ತಿ ಮಾಡಿದ್ದು ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಅಂತೇಳಿಬಿಟ್ಟು ಟೋಪಿ ಹಾಕಿದ್ದು ಅಂಗನವಾಡಿ ಆಯಾಗಳಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತಾರೆ ಅವ್ರಿಗೂ ನಾಮ ಎಳೆದಿದ್ದು ಈ ಸರ್ಕಾರಿ ಉದ್ಯೋಗಿಗಳಿಗೆ ಓಲ್ಡ್ ಪೆನ್ಷನ್ ಸ್ಕೀಮನ್ನು ತೊಗೊಂಬರ್ತೀನಿ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಟೋಪಿ ಹಾಕಿದ್ದು ಇವತ್ತರ್ಗು ಕೂಡ ಓಲ್ಡ್ ಪೆನ್ಷನ್ ಸ್ಕೀಮ್ ಅದ್ರ ಬಗ್ಗೆ ಮಾತೇ ಇಲ್ಲ ಅದನ್ನು ಕೂಡ ಟೋಪಿ ಹಾಕಿದರು ಏನೂ ಮಾಡಲಿಲ್ಲ ಇಡೀ ರಾಜ್ಯಾದ್ಯಂತ ಬಸ್ ಚಾರ್ಜ್ ಜಾಸ್ತಿ ಅದೇ ರೀತಿಯಲ್ಲಿ ಸ್ಕೂಲು ಕಾಲೇಜ್ಗಳ ಫೀಸು ಅದು ಗೌರ್ಮೆಂಟ್ ಕಾಲೇಜ್ಗಳದ್ದು ಫೀಸು ಅದು ಇಪ್ಪತ್ತು ಪರ್ಸೆಂಟ್ವರೆಗೂ ಜಾಸ್ತಿ ಮಾಡಿದರು ಇದೇ ನಿಮ್ಮಪ್ಪ ಮಾಡಿರೋವಂಥದ್ದು ಅದು ಬಿಟ್ಟು ಜಿ ಜನರ ಜೀವನವನ್ನು ಬದಲಾವಣೆ ಮಾಡಲಿಕ್ಕೆ ಅವರು ಬೆಳಕಾಗುವಂಥ ಯಾವ ಕೆಲಸ ಮಾಡಿದರು ನಾಲ್ವಡಿ ಕೃಷ್ಣರಾಜ ಒಡೆಯರು ನಾಡನ್ನು ಬೆಳಗಲಿಕ್ಕೆ ಜನರ ಜೀವನದಲ್ಲಿ ಬೆಳಕಾಗುವಂಥ ಕೆಲಸವನ್ನು ಮಾಡಿದರೆ ನಿಮ್ಮಪ್ಪ ಕತ್ತಲಾಗ ಕತ್ ಮಾಡುವಂಥ ಎಲ್ಲ ಕೆಲಸರು ಮಾಡ್ತಿದ್ದಾರೆ ಇದೊಂಥರ ನಿಮ್ಮಪ್ಪ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ದೊಡ್ಡ ಮನುಷ್ಯ ಅಂತ ನೀವು ಹೇಳ್ಕೊಳ್ಳೋದು ಹೆಂಗಿದೆ ಅಂತಂದರೆ ಯಾರೋ ಒಬ್ಬ ಶುದ್ಧ ಕುಡಿಯುವ ನೀರಿನ ಘಟಕ ಅಥವಾ ಆರ್ವ ಪ್ಲಾಂಟ್ ಮಾಡಿಬಿಟ್ಟು ಕನ್ನ ಮಾಡಿ ಕಟ್ಟೆ ಕಟ್ಟಿಗಿಂತವ್ಗಿಂತ ದೊಡ್ಡವನು ಅಂತ ಹೇಳ್ದಂಗೆ ಆಗುತ್ತೆ ಸಿ ಯತೀಂದ್ರ ಅವರೇ ಈ ಥರ ಆಭಾಸದ ಮಾತುಗಳ್ ಇವತ್ತು ಈ ರಾಜ್ಯದಲ್ಲಿ ಎಂತಹ ಮನಸ್ಥಿತಿ ಇರುವಂತಹ ವ್ಯಕ್ತಿ ಆಳ್ವಿಕೆಯನ್ನು ನಡೆಸ್ತಾ ಇದ್ದಾರೆ ಅನ್ನೋದು ಯತೀಂದ್ರ ಅವರ ಮಾತುಗಳಲ್ಲಿ ಭಾಳ ಸ್ಪಷ್ಟವಾಗುತ್ತೆ ಯತೀಂದ್ರ ನಿಮಗೆ ಭಾಳ ಚೆನ್ನಾಗಿ ಗೊತ್ತಿರೋದು ಏನು ಅಂತಂದರೆ ಟ್ರಾನ್ಸ್ಫರ್ ಲಿಸ್ಟ್ ಕೊಟ್ಟು ಅಪ ಅಂತ ಮೀಡಿಯಾದವರಲ್ಲಿ ಇದ್ದಾರೆ ಅಂತ ಗೊತ್ತಿಲ್ಲದಲೇ ಅಲ್ಲಿ ಅಪ್ಪ ಒಂದು ನಾನು ಕೊಡಿಸಿರೋ ಲಿಸ್ಟನ್ನ ಟ್ರಾನ್ಸ್ಫರ್ ಮಾಡು ಅಂತ ಹೇಳ್ತಿರಲ್ಲ ಇದಷ್ಟೇ ನಿಮ್ಮ ಸಾಧನೆ ನೀವು ಅನಧಿಕೃತವಾಗಿ ವರ್ಗಾವಣೆ ಖಾತೆ ಸಚಿವರಾಗಿ ಮೈಸೂರಿನಲ್ಲಿ ಒಬ್ಬ ಪಿ ಇಂದ ಬೆಂಗಳೂರಿನಲ್ಲಿರುವಂಥ ಪೊಲೀಸ್ ಕಮಿಷನರ್ವರ್ಗು ಕೂಡ ಆ ಟ್ರಾನ್ಸ್ಫರು ಅಪಾಯಿಂಟ್ಮೆಂಟು ಪೋಸ್ಟಿಂಗು ಮಾಡಿಕೊಂಡು ಒಳ್ಳೆ ಚೆನ್ನಾಗಿ ಕಮಾಯಿ ಮಾಡ್ಕೊಂಡಿದ್ದೀರಿ ಇದರಾಚೆಗೆ ನಿಮ್ಮ ಅಪ್ಪನ ಕೊಡುಗೆನೂ ಏನಿಲ್ಲ ನಿಮ್ಮ ಕೊಡುಗೆನೇನಿಲ್ಲ ಮೈಸೂರಿಗೆ ಕುಡಿಯೋ ನೀರು ಕೊಟ್ಟಿರೋಂಥವ್ರು ಮಹಾರಾಜರು ಮೈಸೂರು ಇವತ್ತು ಹಸನಾಗಿದ್ದರೆ ಈ ಭಾಗದಲ್ಲಿ ಜನ ಕೃಷಿನ ಮಾಡ್ತಾಯಿದ್ರೆ ಅದು ಮೈಸೂರು ಮಹಾರಾಜರ ಕೊಡುಗೆ ಹೊರತು ನಿಮ್ಮ ಅಪ್ಪನ ಕೊಡುಗೆ ಏನಿಲ್ಲ ಪಕ್ಕದಲ್ಲಿ ಅದು ಮಹಾ ಮಹದೇವಪ್ಪನವ್ರನ್ನ ಇಟ್ಕೊಂಡ್ಬಿಟ್ಟು ಡಿ ಪಿ ಆರ್ ಮಾಡಿದ್ದು ನಾವು ಡಿ ಪಿ ಆರ್ ಮಾಡಿದ್ದು ನಾವು ಕಾಸೇ ಕೊಡಲಿಲ್ಲ ಯೋಜನೆಯೂ ಬರಲಿಲ್ಲ ಏನೂ ಇಲ್ಲ ಈ ಥರ ಒಬ್ಬರು ಪಕ್ಕದಲ್ಲಿ ಒಂದು ರೀತಿಯಲ್ಲಿ ಹೊಗಳ ಭಟ್ಟನ ಇಟ್ಕೊಂಡ್ಬಿಟ್ಟು ನಿಮ್ಮಪ್ಪ ಊರು ತುಂಬ ಬೈರೋರ ಬಗ್ಗೆ ಉಡಾಫೆ ಮಾತಾಡಿಕೊಂಡು ಅಡ್ಡಾಡೋದು ಬಿಟ್ಟರೆ ನಿಮ್ಮಪ್ಪನ ಕೊಡುಗೆ ಏನಿದೆ ಒಂದಾನೊಂದು ಕಾಲದಲ್ಲಿ ವರೋಣ ನಾಲೇನ ಮಾಡಿದ್ರು ಅನ್ನೋದು ಬಿಟ್ಟರೆ ಈ ಕಳೆದ ಏಳೂವರೆ ವರ್ಷ ಅವರ ಮುಖ್ಯಮಂತ್ರಿಯಾಗಿ ಮೈಸೂರಿಗೆ ಈ ರಾಜ್ಯಕ್ಕೆ ಅವರು ಕೊಟ್ಟಿರೋ ಕೊಡುಗೆ ಏನೂ ಇಲ್ಲ ಬರೀ ಸಾಲದ ಹೊರೆ ಅಷ್ಟೇ ಅದನ್ನು ಅರ್ಥ ಮಾಡ್ಕೊಳ್ಳಿ ಸರ್ ಸರ್ ವೇದಿಕೆ ಸಿದ್ಧ ಸರ್ ನಿಮ್ಮ ವೇದಿಕೆಯಲ್ಲಿ ಯಾರ್ಯಾರನ್ನ ಕರ್ಕೊಂಬರ್ತೀರಿ ಕಲಗಟ್ಟಿಗೆಯಲ್ಲಿ ಆಡೋ ಕರ್ಕೊ ಬರ್ತೀರಾ ಅಥವಾ ಅಲ್ಲಿ ಕಲ್ಬುರ್ಗಿನಲ್ಲಿರುವಂತಹ ಮರಿಕರ್ಗಿಯನ್ನು ಕರ್ಕೊಂಬರ್ತೀರಾ ಇಲ್ಲಿರುವಂಥ ನಿಮ್ಮ ಮಗ ಇದರಲ್ಲ ಯತೀಂದ್ರ ಅವರು ಅವ್ರನ್ನ ಕರ್ಕೊಂಬರ್ತೀರಾ ಯಾರ್ಯಾರನ್ನ ಕರ್ಕೊಂಬರ್ತೀರಿ ಕರ್ಕೊಂಬನ್ನಿ ನಾವು ಬರ್ತೀವಿ ಚರ್ಚೆ ಮಾಡೇ ಬಿಡೋಣ ಸಾಲದ ಹೊರೆಯನ್ನು ಎಷ್ಟು ಜಾಸ್ತಿ ಮಾಡಿದ್ರಿ ಜನರ ಪರಿಸ್ಥಿತಿ ಇವತ್ತು ಹೆಂಗಾಗಿದೆ ಬೆಲೆ ಏರಿಕೆ ಎಷ್ಟಾಗಿದೆ ಇದ್ರ ಎಲ್ಲ ಚರ್ಚೆ ಮಾಡೋಣ ಸರ್ ಖಂಡಿತ ನಾವು ಚರ್ಚೆಗೆ ಸಿದ್ಧವಾಗಿದ್ದೀವಿ ಆದರೆ ನೀವು ಬರೀ ಇಲ್ಲಿ ಹೇಳಿಕೆ ಕೊಡ್ತೀರಿ ಹೋಗ್ತೀರಿ ಅಷ್ಟು ಬಿಟ್ಟರೆ ಈ ಟ್ಯಾಂಡರ್ ಅಂತಾರೆ ಸ್ಪೀಟ್ ಹಂಡ್ರಂತಾರೆ ಮಾಡ್ತೀರಿ ನಿಮ್ಮೆಲ್ಲ ಸಚಿವರು ಮಾಡೋ ಅಂಥದ್ದು ಇಷ್ಟೇ ಕೆಲಸ ಈ ಈ ಹಿಂದೆ ಒಂದು ಕಳೆದ ಒಂದೆರಡು ತಿಂಗಳಲ್ಲೂ ಕೂಡ ಅಲ್ಲಿ ರಾಜು ಕಾಗೆ ಅವ್ರು ಇರ್ಬೋದು ಬೇಳೂರು ಅವ್ರು ಇರ್ಬೋದು ಬಸವರಾಜ ರಾಯರೆಡ್ಡಿ ಅವ್ರು ಇರ್ಬೋದು ಬಿ ಆರ್ ಪಾಟೀಲ್ ಇರ್ಬೋದು ಹೆಚ್ ಕೆ ಪಾಟೀಲ್ ಅವ್ರು ಇರ್ಬೋದು ಪ್ರತಿಯೊಬ್ಬರೂ ಕೂಡ ಈ ಸರ್ಕಾರ ಐದು ರೂಪಾಯಿ ಅನುದಾನನೂ ಕೊಡ್ತಿಲ್ಲ ಅತ್ಯಂತ ಭ್ರಷ್ಟ ಸರ್ಕಾರ ಅಂತ ಹೇಳ್ತಾನೆ ಇದ್ದಾರೆ ಅವರ ಶಾಸಕರು ಹೇಳಿದ್ದಕ್ಕೆ ಅವ್ರು ಲೆಕ್ಕಿಸಲಿಲ್ಲ ಈಗ ಅವ್ರ ಕಡೆಯವರು ಹೇಳ್ತಾ ಇದ್ದಾರೆ ರಾಜಣ್ಣವರು ಈ ಥರ ಅಧಿಕಾರಿಗಳ ಮೀಟಿಂಗನ್ನು ಕಾನೂನು ಬಾಹಿರವಾಗಿ ಕರೆದಿದ್ದಾರೆ ಅಂತ ಇದ್ಯಾವುದಕ್ಕೂ ಕೂಡ ಸಿದ್ದರಾಮಯ್ಯನವರು ಇಲ್ಲ ಸಿದ್ದರಾಮಯ್ಯನವರ ಸರ್ಕಾರವೇ ಒಂದು ರೀತಿ ಅನೈತಿಕ ಕೆಲಸದಲ್ಲಿ ಕಾನೂನು ಬಾಹಿರ ಕೆಲಸದಲ್ಲಿ ಮಗ್ನವಾಗಿದೆ ಅನ್ನೋದಕ್ಕೆ ಹದಿನಾಲ್ಕು ಸೈಟ್ ಹೊಡೆದಿದ್ದರಿಂದ ಹಿಡಿದು ಇದುವರೆಗೂ ನಡೀತಾ ಇರುವಂಥ ಒಂದೊಂದು ಘಟನೆಗಳು ಸಾಕ್ಷಿಯಾಗಿದೆ ಹೋದ ಇವತ್ತು ಸುರ್ಜಾವಾಲ ಬಂದು ಸಿದ್ದರಾಮಯ್ಯನವ್ರನ್ನ ಚೇರಲ್ಲೇ ಉಳಿಸೋದಕ್ಕೆ ಏನೇನು ಮಾಡಬೇಕು ಡಿ ಕೆ ಶಿವಕುಮಾರ್ ಅವ್ರನ್ನ ತಡೆಯೋದಕ್ಕೆ ಏನೇನು ಮಾಡಬೇಕು ಮಧ್ಯದಲ್ಲಿ ತನಗೆ ಎಷ್ಟು ಸಿಕ್ಕುತ್ತೆ ಅದ್ರ ಬಿಟ್ಟರೆ ಅವ್ರದ್ದು ಏನೂ ಪಾತ್ರ ಇಲ್ಲ ಹಾಗಾಗಿ ಅಧಿಕಾರಿಗಳನ್ನ ಮೀಟಿಂಗನ್ನು ಕರೀಲಿಕ್ಕೆ ತನ್ನ ಚೇರ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ಸಿದ್ದರಾಮಯ್ಯನವರು ಅವಕಾಶ ಮಾಡಿಕೊಟ್ಟಿದ್ರೆ ಅದರಲ್ಲಿ ಯಾವ ಆಶ್ಚರ್ಯನೂ ಇಲ್ಲ